ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ. ಲೇಖನ ವಾಚನ ಅಭಿಯಾನ. ಸಣ್ಣ ಕಥೆ ಸರೂ. ಲೇಖಕರು ಶ್ರೀ ಎನ್ ಶಂಕರರಾವ್. ಧ್ವನಿಪ್ರಸ್ತುತಿ ಶ್ರೀಮತಿ ಗಿರಿಜಾರಾಜ್ ಎಲ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಕಥೆಗಾರರಾದ ಶ್ರೀ ಶಂಕರ್ರಾವ್ ಅವರ ಸರೂ ಎಂಬ ಕಥೆಗೆ ನಾನು ಗಿರಿಜಾರಾಜ್ ದನಿ ನೀಡುತ್ತಿದ್ದೇನೆ. ಕಥೆಯ ಹೆಸರು ಸರೂ. ಆಗ ತಾನೇ ಸೂರ್ಯ ನಮಸ್ಕಾರ ಮುಗಿಸಿ ಧ್ಯಾನದಲ್ಲಿ ಕುಳಿತಿದ್ದ ರವಿ ಅಪ್ಪ ಎಂಬ ಮಧುರವಾಣಿ ನದಿಯ ಕಲರವದಂತೆ ಕಿವಿಗೆ ಕೇಳಿಸಿದಾಗ ಕಣ್ಬಿಟ್ಟು ನೋಡಿ, ಸರುಪುಟ್ಟ ಯಾವಾಗ ಬಂದಿಯೋ, ಹೇಗಿದ್ದೀಯಾ ಎಂದು ಮಗಳ ಕೈ ಹಿಡಿದು ಕೂರಿಸಿದನು. ಇದೇನು ನನ್ನ ಮೈ ಮೇಲೆ ಶಾಲಿದೆ, ಧ್ಯಾನದಲ್ಲಿ ಕುಳಿತಿದ್ದಾಗ ಶಾಲ್ ಹಾಕೊಂಡಿರ್ಲಿಲ್ವಲ್ಲ ಎಂದು ಯೋಚಿಸಿ ಶಾಲಿಗೆ ಕೈ ಹಾಕಿದಾಗ, ಅಪ್ಪ ಅದಲ್ಲೇ ಇರಲಿ, ಈ ಚಳಿಲ್ ಸಹ ಮೈ ಬಿಟ್ಕೊಂಡು ದಂಡ್ಸೋ ಅಗತ್ಯ ಇದೆಯಾ? ನೀನೇನು ತರುಣ ಯೋಗಪಟು ಅಲ್ಲ. ಆಹಾ, ನನಗೆ ವಯಸ್ಸಾಯ್ತು ಅಂತ ನನ್ನ ಮಗಳು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾಳೆ ಅಲ್ವಾ? ಇನ್ನೇನಪ್ಪ, ನನಗೆ ಈಗ 25 ಆಗುತ್ತೆ ಎಂದು ನಕ್ಕಳು ಸರು. ಅದು ಸರಿ, ನಿನ್ನ IAS training ಹೇಗಾಯ್ತು ಪುಟ್ಟ, ಪೋಸ್ಟಿಂಗ್ಸ್ ಎಲ್ಲಿಗಾಯ್ತು ಎಂದು ಒಂದೇ ಸಮನೆ ಕೇಳಿದನು ರವಿ. ಅದೆಲ್ಲ ಆಮೇಲೆ ಹೇಳ್ತೀನಿ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ ಆಯ್ತಾ, ಯೋಚನೆ ಮಾಡಬೇಡ. ಅಮ್ಮ ಎಲ್ಲಿ? ಅವಳನ್ನ ನೋಡ್ಬೇಕು ನಾನು, ಅವಳ ರೂಮ್ನಲ್ಲಿ ಇರಬೇಕು ಪುಟ್ಟು. ಅಪ್ಪನ ಮುಖ ಒಮ್ಮೆ ನೋಡಿ ಅಮ್ಮನನ್ನು ಕಾಣಲು ಸರು ಹೊರಟಳು. ಕೋಣೆಯಿಂದ ಬರುತ್ತಿದ್ದ ವೀಣೆಯ ಮಧುರ ನಾದವನ್ನು ಆಲಿಸುತ್ತಾ ಸರು ರೂಮಿನತ್ತ ಹೆಜ್ಜೆ ಹಾಕಿದಳು. ಮಗಳ ಭಾವನೆಗಳನ್ನು ಅರಿತ ರವಿಯ ಮನಸ್ಸು ಹಿಂದಿನ ಹಲವು ವರ್ಷಗಳ ಘಟನೆಗಳನ್ನು ಮೆಲುಕು ಹಾಕತೊಡಗಿತು.
ರವಿ ಭೂಗರ್ಭಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅಂತರ್ಜಲ ಸಂಶೋಧನಾ ಸಂಸ್ಥೆಯಲ್ಲಿ ವಿಜ್ಞಾನಿಯಾಗಿದ್ದನು. ಅವನನ್ನು ವಿಶ್ವ ಬ್ಯಾಂಕ್ ಸರಸ್ವತಿ ನದಿಯ ಬಗ್ಗೆ ಕೂಲಂಕಷವಾಗಿ ಅಧ್ಯಯನ ಮಾಡಲು ನೇಮಿಸಿತ್ತು. ತನ್ನ ಅಧ್ಯಯನದ ವಿಶೇಷತೆಯನ್ನು ವೈಜ್ಞಾನಿಕವಾಗಿ ಸಮರ್ಥನೆ ಮಾಡಲು ಹಿಮಾಲಯದ ತಪ್ಪಲಲ್ಲಿ ಆಯೋಜಿಸಿದ್ದ ಒಂದು ಅಂತಾರಾಷ್ಟ್ರೀಯ ಸೆಮಿನಾರ್ನಲ್ಲಿ ಭಾಗವಹಿಸಿದ್ದನು. ರವಿ ತನ್ನ ಅನ್ವೇಷಣೆಯಲ್ಲಿ ಸರಸ್ವತಿ ನದಿಯ ಬಗ್ಗೆ ಹಲವು ಮಾಹಿತಿ ನೀಡಿದನು. ಋಗ್ವೇದದಲ್ಲಿನ ನದಿಸ್ತುತಿ ಸೂಕ್ತದಲ್ಲಿ ಪೂರ್ವದ ಯಮುನಾ ಮತ್ತು ಪಶ್ಚಿಮದ ಸಟ್ಲಜ್ ನಡುವಿನ ಸರಸ್ವತಿಯನ್ನು ಉಲ್ಲೇಖಿಸುತ್ತದೆ. ಸರಸ್ವತಿಯು ಅಮೂರ್ತ ರೂಪದಲ್ಲಿ ಪವಿತ್ರ ಗಂಗಾ ಮತ್ತು ಯಮುನಾ ನದಿಗಳೊಂದಿಗೆ ತ್ರಿವೇಣಿ ಸಂಗಮ ಎಂದು ನಂಬುತ್ತಾರೆ. ಉಪಗ್ರಹ ಚಿತ್ರಗಳು ಸರಸ್ವತಿ ನದಿಯು ಒಮ್ಮೆ ಇಂದಿನ ಘಗ್ಗರ್ ನದಿಯ ಮಾರ್ಗವನ್ನು ಅನುಸರಿಸಿತ್ತು ಎಂದು ಸೂಚಿಸಿದೆ ಎಂದು ತಿಳಿಸಿದನು. ಗುಪ್ತಗಾಮಿನಿ ಸರಸ್ವತಿ ನದಿಯನ್ನು ಪುನರುತ್ಥಾನಗೊಳಿಸುವ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಸಂಶೋಧನೆಯ ಅಗತ್ಯವಿದೆ ಎಂದು ತನ್ನ ಮಾತನ್ನು ಮುಗಿಸಿದನು. ರಾತ್ರಿ ಕಾವೇರಿ ಫೋನ್ ಮಾಡಿ, ಏನು ಸಮಾಚಾರ, ರವಿಯವರ ಪೇಪರ್ ಪ್ರೆಸೆಂಟೇಷನ್ ಹೇಗಿತ್ತು? ನೀವು ಅಂದರೆ ಏನು ಸುಮ್ಮನೆ ಎಲ್ಲರನ್ನೂ ಬೆರಗು ಮಾಡಿಬಿಡ್ತೀರಿ ಅಲ್ವಾ? ಇಷ್ಟೊಂದು ಹೊಗಳಿಕೆ ಸಾಕು ಸಾಕು ಕಾವೇರಿ ಅವರೇ, ಮನ ತುಂಬಿ ಬಂತು, thank you ಎಂದನು ರವಿ. ಏನಿಲ್ಲ ಕಣಮ್ಮ, ಬೆಳಗ್ಗೆ ಎಲ್ಲ ಬ್ಯುಸಿ ಇದ್ದೆ, ಈಗ ನಿನ್ನದೇ ಧ್ಯಾನ ಮಾಡ್ತಾ ಇದ್ದೆ. ನಾಳೆ ಫ್ಲೈಟ್ನಲ್ಲಿ ಬೆಂಗಳೂರಿಗೆ ಬರ್ತೀನಿ. ಇನ್ನೆರಡು ದಿನಗಳಲ್ಲಿ ನಮ್ಮ ಎಂಗೇಜ್ಮೆಂಟ್ ಅಲ್ವಾ, ತಯಾರಿ ಹೇಗಿದೆ ಎಂದು ಕೆಲವು ಹೊತ್ತು ಮಾತನಾಡಿ ಗುಡ್ ನೈಟ್ ಹೇಳಿದನು. ಮಾರನೇ ದಿನ ಬೆಳಗ್ಗೆ ನಸುಕಿನಲ್ಲಿ ರವಿ ನದಿ ತೀರದಲ್ಲಿ ವಾಕಿಂಗ್ ಹೋಗುತ್ತಿದ್ದಾಗ ಒಂದು ಮಗು ಅಳುವ ಶಬ್ದ ಕೇಳಿಸಿತು. ಒಂದು ಅನಾಥ ಹೆಣ್ಣು ಮಗು ರವಿಗೆ ನಿರ್ಜನ ಪ್ರದೇಶದಲ್ಲಿ ಸಿಕ್ಕಿತು. ಸಮೀಪದಲ್ಲಿ ಯಾರಾದರೂ ಇದ್ದಾರೆಯೇ ಎಂದು ಹುಡುಕಾಡಿದನು. ಯಾರ ಸುಳಿವೂ ಕಾಣಲಿಲ್ಲ. ನಂತರ ಮಗುವನ್ನು ಹತ್ತಿರದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಪೊಲೀಸರಿಗೆ ತಿಳಿಸಿದನು. ಒಂದೆರಡು ದಿನ ಅಲ್ಲೇ ಇರಬೇಕಾಯಿತು. ಮಗುವಿನ ವಾರಸುದಾರರು ಯಾರೂ ಬರದೇ ಇರಲು ಕಾನೂನಿನ ಪ್ರಕಾರ ತಾನೇ ಆ ಮಗುವನ್ನು ದತ್ತು ಪಡೆದು ಕಾಗದ ಪತ್ರಗಳನ್ನು ಮುಗಿಸಿ ಅದನ್ನು ಸಾಕಲು ತೀರ್ಮಾನಿಸಿದನು. ಇತ್ತ ಕಾವೇರಿ ಯಾಕೆ ರವಿ ವಾಪಸ್ಸು ಬರಲಿಲ್ಲ ಎಂದು ಯೋಚಿಸುತ್ತಿದ್ದಳು. ಮಾರನೇ ದಿನ ಕಾವೇರಿಗೆ ಫೋನ್ ಮಾಡಿ, ನಿನಗೆ ಒಂದು ಗಿಫ್ಟ್ ತರುತ್ತಿದ್ದೇನೆ ಎಂದು ರವಿ ತಿಳಿಸಿದನು. ರವಿ ಏರ್ಪೋರ್ಟ್ನಿಂದ ಟ್ಯಾಕ್ಸಿಯಲ್ಲಿ ಇಳಿದಾಗ ಕಾವೇರಿ ಅವನನ್ನು ಎದುರುಗೊಂಡಳು. ರವಿಯ ಮಗುವಿನ ಕಾವೇರಿಯ ಕೈಗೆ ಕೊಟ್ಟು ರವಿ ಆ ಮಗುವನ್ನು ಕಾವೇರಿಯ ಕೈಗೆ ಕೊಟ್ಟು ಜೋಪಾನವಾಗಿ ಒಳಗೆ ಕರೆದುಕೊಂಡು ಹೋಗು ಎಂದು ತಿಳಿಸುತ್ತಾನೆ. ಓಹೋ, ಏನೋ ಇದು ಲೈವ್ ಗಿಫ್ಟ್ ತಂದಿದೆಯಲ್ಲೋ, ಏನ್ ಸಮಾಚಾರ? ಸರಸ್ವತಿ ನದಿಯಿಂದ ಉದ್ಭವವಾಯಿತೇನೋ ಈ ಕಂದ? ಸ್ವಲ್ಪ ಸುಧಾರಿಸಿಕೊಂಡು ರವಿ ಎಲ್ಲ ವಿಷಯವನ್ನು ವಿವರವಾಗಿ ತಿಳಿಸುತ್ತಾನೆ. ಮುಂದೆ ಏನ್ ಮಾಡ್ತೀಯಾ? ಈ ಸಮಯದಲ್ಲಿ ನನ್ನ ಮನಸ್ಸಿಗೆ ಬಂದಂತೆ ತಕ್ಷಣ ನಿರ್ಧಾರ ತೆಗೆದುಕೊಂಡೆ. ಇದು ಇನ್ನೂ ಹಸುಗೂಸು. ನಿನಗೆ ತಿಳಿದಂತೆ ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಹೇಗೆ ಇದನ್ನು ಸಾಕುವುದು ಎಂದು ಯೋಚನೆ. ಆಗ ಕಾವೇರಿ, ನೋಡು, ಇದು ದೇವರು ನಿನಗೆ ಕೊಟ್ಟ ವರ, ತಾಯಿ ಸರಸ್ವತಿಯ ಆಶೀರ್ವಾದ. ನಮ್ಮ ತಾಯಿ ಜೊತೆಗೆ ಮಾತನಾಡೋಣ ಅಂದಳು. ಆಗ ಕಾವೇರಿ, ನೋಡು ರವಿ, ಇದು ದೇವರು ನಿನಗೆ ಕೊಟ್ಟಿರೋ ವರ, ತಾಯಿ ಸರಸ್ವತಿಯ ಆಶೀರ್ವಾದ. ನಮ್ಮ ತಂದೆ ತಾಯಿ ಜೊತೆಗೆ ಮಾತನಾಡೋಣ ಅಂದಳು. ಸದ್ಯಕ್ಕೆ ನಾನು ಮಗುವನ್ನು ನೋಡ್ಕೊಳ್ತೀನಿ ಎಂದು ಮಗುವನ್ನ ಎತ್ತಿಕೊಂಡು ಹೊರಟಳು. ನಂತರ ಕಾವೇರಿಯ ಮನೆಯಲ್ಲಿ ಚರ್ಚೆ ನಡೆಯಿತು. ಅವರ ತಂದೆ ತಾಯಿ, ನೋಡು ಕಾವೇರಿ, ರವಿ ಒಳ್ಳೆ ಹುಡುಗ ಅಂತ ನೀನ್ ಪ್ರೇಮಿಸ್ದೆ, ಆ ಕಾರಣಕ್ಕೆ ನಾವು ಈ ಮದುವೆಗೆ ಒಪ್ಪಿಗೆ ಸೂಚಿಸಿದ್ವು. ಈಗ ಅವನು ಈ ಮಗುವನ್ನ ದತ್ತು ತೆಗೆದುಕೊಂಡು ಬಂದಿದ್ದಾನೆ. ಇದರ ಕುಲ ಗೋತ್ರ ಏನೂ ತಿಳಿದು, ಯಾರ ಪಾಪದ ಫಲವೋ ಏನೋ, ಒಂದು ಮಗುವಿನ ತಂದೆಗೆ ನಿನ್ನನ್ನ ಕೊಡೋದಕ್ಕೆ ಸಾಧ್ಯವಾ ಹೇಳು? ನೀನು ಬೇರೆ ಮದುವೆ ಆಗುವಂತೆ ಅಂತ ಹೇಳಿದ್ರು. ಅಮ್ಮ, ಏನ್ ಮಾತು ಅಂತ ಆಡ್ತೀಯ? ರವಿಯ ಮಾನವೀಯತೆ, ಆದರ್ಶ ಇವೆಲ್ಲವೂ ಶ್ಲಾಘನೀಯ. ಅದನ್ನು ಬಿಟ್ಟು ಬೇರೆ ಮದುವೆ ಆಗು ಅಂತ ಹೇಳ್ತೀರಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದಳು. ತುಂಬ ವಾದ ವಿವಾದ ನಡೆಯಿತು. ಕಾವೇರಿಯ ಮಾತನ್ನು ಕೇಳದೆ ಮಗುವನ್ನು ತಕ್ಷಣ ರವಿಗೆ ಕೊಟ್ಟು ಬರಲು ತಿಳಿಸಿದರು. ಮೌನವಾಗಿ ಎಲ್ಲವನ್ನೂ ಸಹಿಸಿಕೊಂಡ ಕಾವೇರಿ, ನೋಡಿ, ನಾನು ರವಿಯನ್ನ ಇಷ್ಟಪಟ್ಟಿದ್ದೇನೆ. ಈಗ ಅವನ ಬೆಂಬಲಕ್ಕೆ ನಿಲ್ಲುತ್ತೇನೆ ಎಂದು ಸ್ಪಷ್ಟವಾದ ದನಿಯಲ್ಲಿ ಹೇಳಿದಳು. ಆ ಸಮಯದಲ್ಲಿ ಆ ಮಗುವನ್ನು ನೋಡಿಕೊಳ್ಳಲು ನನ್ನ ಸಹಾಯ ಬೇಕಾಗುತ್ತದೆ. ಆದ್ದರಿಂದ ಇಂದಿನಿಂದಲೇ ನಾನು ಅವನ ಜೊತೆ ಇರುತ್ತೇನೆ ಎಂದು ಹೇಳಿ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಮಗುವಿನ ಸಮೇತ ರವಿಯ ಮನೆಗೆ ಬಂದಳು. ಕಾವೇರಿ ಬಂದಿದ್ದು ರವಿಗೆ ಆಶ್ಚರ್ಯವಾಯಿತು. ಪರಿಸ್ಥಿತಿ ಅರ್ಥ ಮಾಡಿಕೊಂಡು ರವಿ ಅವಳನ್ನು ಏನೂ ಕೇಳದೆ ಸ್ವಾಗತಿಸಿದನು. ಕೆಲವು ಸಮಯದ ನಂತರ, ನೋಡು ರವಿ, ಮುಂದಿನ ತಿಂಗಳು ನಮ್ಮ ಮದುವೆ ಗೊತ್ತಾಗಿತ್ತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಈ ಹೆಣ್ಣು ಮಗುವಿನ ಜವಾಬ್ದಾರಿ ತೆಗೆದುಕೊಂಡಿದ್ದೀಯ. ನಮ್ಮ ಸ್ವಾರ್ಥದ ಚಿಂತನೆ ಬಿಟ್ಟು ನಿನ್ನ ಈ ನಿರ್ಧಾರಕ್ಕೆ ನಾನು ಸಹಕಾರ ನೀಡ್ತೀನಿ. ಅಪ್ಪ ಅಮ್ಮ ನಿನ್ನನ್ನು ಮದುವೆಯಾಗದಿರಲು ತಿಳಿಸಿದ್ದಾರೆ. ಅದರಂತೆ ನಾವು ಮದುವೆಯಾಗದೆ ಒಟ್ಟಿಗೆ ಇರುವ ನಿರ್ಧಾರಕ್ಕೆ ಬರೋಣವೇ? ನಾನು ಪ್ರೀತಿಸಿದ ರವಿಯನ್ನಲ್ಲದೆ ಬೇರೆಯವರ ಜೊತೆ ವಿವಾಹ ಬೇಡವೆಂದು ನಿರ್ಧರಿಸಿದ್ದೇನೆ. ಮಗುವನ್ನು ಪೋಷಿಸಲು ಇಬ್ಬರೂ ಮದುವೆಯಾಗದೆ ಒಟ್ಟಿಗೆ ಇರೋಣ. ಏನೇ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸೋಣ ಎಂದಳು. ರವಿ ಕಾವೇರಿಯ ದೃಢ ಸಂಕಲ್ಪಕ್ಕೆ ಬೆರಗಾದನು. ನಾನು ಮಗುವನ್ನು ಕರೆದುಕೊಂಡು ಬಂದಾಗ ಮುಂದಿನ ಆಗುಹೋಗುಗಳ ಬಗ್ಗೆ ಯಾವುದೇ ಯೋಚನೆ ಮಾಡಲಿಲ್ಲ ಕಾವೇರಿ. ಆ ಸಮಯದಲ್ಲಿ ಅದೇ ಸರಿ ಎನಿಸಿಬಿಟ್ಟಿತ್ತು. ನಿನ್ನ ಸಮಯ ಪ್ರಜ್ಞೆ, ಸಂಕಲ್ಪ, ತ್ಯಾಗ ಎಲ್ಲದಕ್ಕೂ ನಾನು ಚಿರಋಣಿ ಕಾವೇರಿ. ಕೆಲವು ದಿನಗಳ ನಂತರ ಬರ್ತ್ ಸರ್ಟಿಫಿಕೇಟ್ ಮಾಡಿಸಿ ರವಿ ಮತ್ತು ಕಾವೇರಿ ಸರಸ್ವತಿಯ ತಂದೆ ತಾಯಿಯಾಗಿ ತಮ್ಮ ಹೆಸರನ್ನು ಪೋಷಕರ ಸ್ಥಾನದಲ್ಲಿ ಬರೆಸಿದರು. ವಿದ್ಯಾಭ್ಯಾಸ, ಲಾಲನೆ, ಪೋಷಣೆ ಎಲ್ಲ ಜವಾಬ್ದಾರಿ ಅವರದೇ. ಸಾಮಾಜಿಕ ನಿಷ್ಠೂರಗಳನ್ನು ಎದುರಿಸಿ ನೆಂಟರಿಷ್ಟರ ಕುಹಕ ನುಡಿಗಳನ್ನು ಸಹಿಸಿಕೊಂಡು ಬಾಳಿದರು. ಹೀಗೆ ವರುಷಗಳು ಉರುಳಿತು. ಬನ್ನಿ, ಒಟ್ಟಿಗೆ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಮಾತನಾಡೋಣ, ಒಂದು ಶುಭ ಸಮಾಚಾರ ನಿಮಗೆಲ್ಲ ಹೇಳಬೇಕು ಎಂದು ಮಗಳು ಕರೆದಾಗ ರವಿ ವಾಸ್ತವ ಸ್ಥಿತಿಗೆ ಹಿಂತಿರುಗಿದನು. ನನಗೆ ನದಿ ಜೋಡಣೆಯ ಪ್ರಾಜೆಕ್ಟ್ನ ಕಮಿಷನರ್ ಆಗಿ ಈ ಊರಿನಲ್ಲೇ ಪೋಸ್ಟಿಂಗ್ ಆಗಿದೆ. ಜಲಾಶಯಗಳು ಮತ್ತು ಕಾಲುವೆಗಳ ಜಾಲದಿಂದ ನದಿಗಳನ್ನು ಜೋಡಿಸುವ ಮೂಲಕ ಜಲ ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವ ಗುರಿಯನ್ನು ಹೊಂದಿದ್ದೇವೆ ಎಂದಳು. Very nice, really we are proud of you ಎಂದು ರವಿ ಸಂತಸ ವ್ಯಕ್ತಪಡಿಸಿದನು.
ತಿಂಡಿ ತುಂಬ ಚೆನ್ನಾಗಿ ಮಾಡಿದೀಯಮ್ಮ, ನಿನ್ನ ಕೈ ರುಚಿ ತಿಂದು ಎಷ್ಟೋ ದಿನಗಳಾಗಿತ್ತು ಅಂದಳು. ಇನ್ನೇನು ಸಮಾಚಾರ, ನೀವಿಬ್ಬರು ಹೇಗಿದ್ದೀರಿ ಎಂದಳು ಸರು. ನಾವು ಚೆನ್ನಾಗಿದ್ದೇವೆ, ನಮ್ಮ ಜವಾಬ್ದಾರಿ ಬೇಗ ಮುಗಿಸ್ಬೇಕು, ನಿನ್ನ ಮದುವೆ ನಮ್ಮ ನೆಕ್ಸ್ಟ್ ಅಜೆಂಡಾ ಅಂದಳು ಅಮ್ಮ. ಯಾವುದಾದರೂ ಹುಡುಗನನ್ನ ನೋಡಬಹುದೇನೆ ಎಂದು ಕೇಳಿದರು ತಾಯಿ. ನಿಮಗೆ ಆ ತೊಂದರೆ ಬೇಡ ಅಮ್ಮ, ಅದೇ ವಿಷಯ ಹೇಳೋಣ ಅಂತ ಇದ್ದೆ. ನನ್ನ IAS batchmate Himanshu ಅಂತ ಇದ್ದಾನೆ, ನಾರ್ತ್ ಇಂಡಿಯನ್, ಬೇರೆ ಸಂಪ್ರದಾಯದ ಹುಡುಗ. But he is handsome and cultured ಎಂದಳು. ಏನೇ ನೀನೇ ಎಲ್ಲ ನಿರ್ಧಾರ ಮಾಡಿ ನಮ್ಮ ಅಪ್ರೂವಲ್ಗೆ ಆಫೀಸ್ ಫೈಲ್ ಥರ ಇಡ್ತಿದ್ದೀಯಾ ಎಂದು ಅಮ್ಮ ಮಗಳನ್ನು ಚುಡಾಯಿಸಿದಳು. ಅದಿರಲಿ, ನಿನ್ನ ವಿಷಯ ಎಲ್ಲ ಹಿಮಾಂಶುವಿಗೆ ಹೇಳಿದ್ದೀಯಾ? ಯಾವುದನ್ನು ಮುಚ್ಚಿಡಬೇಡ. ನೀನು ದೊಡ್ಡವಳಾದ ಮೇಲೆ ನಿಮ್ಮಪ್ಪ ನಿನ್ನ ಕರುಣಾಜನಕ ಕತೆ ನಿನಗೆ ಹೇಳಿದ್ರು ಅಲ್ವಾ? ಹೌದಮ್ಮ, ಎಲ್ಲ ಹೇಳಿದ್ದೇನೆ. ಕರುಣೆ ಇಲ್ಲದೆ ಆ ನನ್ನ ಹೆತ್ತವರು ನದಿ ಸಮೀಪ ಬಿಟ್ಟಿದ್ದು ನೆನೆಸ್ಕೊಂಡ್ರೆ ಮೈ ಕುದಿಯುತ್ತದೆ. ಕರುಳಿನ ಕುಡಿ ಎಂದು ಮಮಕಾರ ಸಹ ಇಲ್ಲದೆ ಹೆಣ್ಣು ಮಗುವನ್ನು ತಾತ್ಸಾರ ಮಾಡಿದ ಆ ನಿಷ್ಕರುಣೀಯ ಅಮಾನವೀಯ ಕತೆ ಹೇಳಿದ್ದೇನೆ ಎಂದು ಅತ್ತಳು. ಹಿಮಾಂಶುವಿನ ಊರು ಸಹ ನಾನು ಅಪ್ಪನಿಗೆ ಸಿಗದ ಜಾಗದ ಹತ್ತಿರವಂತೆ. ಸೊ ಬ್ಯಾಕ್ ಟು ಪೆವಿಲಿಯನ್ ಎಂದಳು ಸರು. ಲೇ, ನಮ್ಮನ್ನು ಬಿಟ್ಟು ಹೊರಟು ಹೋಗ್ತೀಯೇನೆ ಎಂದು ಕಾವೇರಮ್ಮ ಅಳುವುದಕ್ಕೆ ಶುರು ಮಾಡಿದರು. ರವಿ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಪಟ್ಟನು. ಏನಮ್ಮ ನೀನು, ಎಲ್ಲಾದರೂ ನಿಮ್ಮನ್ನು ಬಿಟ್ಟು ಹೋಗ್ತೀನ ನಾನು? ಭಗೀರಥ ಗಂಗೆ ತಂದ ಹಾಗೆ ನಮ್ಮಪ್ಪ ತನ್ನೆಲ್ಲ ಆಸೆ ಆಕಾಂಕ್ಷೆಗಳನ್ನ ನಿರ್ಲಕ್ಷಿಸಿ ಈ ಸರಸ್ವತಿ ನದಿಯನ್ನು ನನ್ನಮ್ಮ ದಕ್ಷಿಣ ಗಂಗೆ ಕಾವೇರಿಯ ಮಡಿಲಲ್ಲಿ ಇಟ್ಟಿದ್ದಾರೆ. ನಾನು ಗುಪ್ತಗಾಮಿನಿಯಾಗಿ ಸದಾ ನಿನ್ನ ಮಡಿಲಲ್ಲೇ ಹರಿಯುತ್ತೇನೆ ಅಮ್ಮ ಎಂದಳು. ನನ್ನ ಪೂರ್ವಾಶ್ರಮದ ಕತೆ ಮುಗಿದ ಅಧ್ಯಾಯ. ನೀವೇ ನನಗೆ ಮಾತಾ ಪಿತಾ ಸಖ ಬಾಂಧವರು ಎಂದು ಭಾವಾವೇಶದಿಂದ ನುಡಿದಳು ಸರು. ಎಲ್ಲರೂ ಕೆಲವು ಸಮಯ ಮೌನವಾಗಿದ್ದರು.
ನಂತರ ರವಿ ಮಾತಾಡಿ, ಸರಿ ಪುಟ್ಟು, ನಿನ್ನ ಆಯ್ಕೆ ಅಂದರೆ ಚೆನ್ನಾಗಿಯೇ ಇರುತ್ತದೆ. ಹಿಮಾಂಶುವನ್ನು ಮನೆಗೆ ಕರಿ, ಮಾತನಾಡೋಣ. ಅವ್ರ ತಂದೆ ತಾಯಿಗೆ ಸಹ ತಿಳಿಸಿ ಒಪ್ಪಿಗೆ ಪಡೀರಿ ಮೊದಲು ಎಂದನು. ಅದೆಲ್ಲ ಅವರು ಮಾಡಿದ್ದಾರೆ ಅಪ್ಪ ಆಗ್ಲೇ ಎಂದಳು ಸರು. ಸರಿ, ಹಾಗಾದರೆ ಮೊದಲು ಎಂಗೇಜ್ಮೆಂಟ್ ಮಾಡೋಣ ಅಲ್ವಾ ಕಾವೇರಿ ಅಂದನು. ನಾವು ಈಗ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರುತ್ತೇವೆ ಅಪ್ಪ, ನಿಧಾನವಾಗಿ ಮುಂದುವರಿಯೋಣ. ನನ್ನ ಉದ್ದೇಶ ಗಂಗಾ ಕಾವೇರಿ ನದಿ ಜೋಡಣೆಯ ನಿನ್ನ ಆ ಕನಸಿನ ಯೋಜನೆಗೆ ಈ ಸರಸ್ವತಿ ನಾಂದಿ ಹಾಡ್ತಾಳೆಯಪ್ಪ ಎಂದಳು. ನಾನು ಹಿಮಾಂಶುವನ್ನೇ ಮದುವೆಯಾಗುತ್ತೇನೆ. ಅದಕ್ಕೆ ಮುಂಚೆ ನನ್ನ ಜವಾಬ್ದಾರಿ ಸಹ ಒಂದಿದೆ, ಅದನ್ನು ಮುಗಿಸಿದ ನಂತರವೇ ನನ್ನ ಮದುವೆ ಎಂದಳು ಸರು. ನಿನ್ನ ನದಿ ಜೋಡಣೆ ಕೆಲಸ ತಾನೆ, ಅದಕ್ಕೆ ತುಂಬ ಕಾಲ, ಸರ್ಕಾರಿ ಅನುಮೋದನೆ ಎಲ್ಲ ಬೇಕಾಗುತ್ತೆ ಪುಟ್ಟು. ಅದಲ್ಲ ಅಪ್ಪ, ನನ್ನ ಮದುವೆ ಆಗೋದಕ್ಕೆ ಮೊದಲು ನಿಮ್ಮಿಬ್ಬರ ಮದುವೆ ನಾನು ಮಾಡಬೇಕು. ಇದೇನು ಹುಡುಗಾಟವೇ ಸರು ನಿಂದು? ಅಪ್ಪ ಅಮ್ಮನ ಮದುವೆ ಮಾಡ್ತಾಳಂತೆ ಮಗಳು, ಇದನ್ನು ಯಾರಾದರೂ ಕೇಳಿದ್ರೆ ಏನಂತಾರೆ ಎಂದು ಕಾವೇರಿ ಅಸಮಾಧಾನ ವ್ಯಕ್ತಪಡಿಸಿದಳು. ರವಿ ಪುಟ್ಟ, ಅಮ್ಮ ನಾನು ಮಾನಸಿಕವಾಗಿ ನಿನಗೆ ತಂದೆ ತಾಯಿ ತಾನೆ, ನಾವಿಬ್ಬರು ದೈಹಿಕವಾಗಿ ಗಂಡ ಹೆಂಡತಿ ಇಲ್ಲದಿರಬಹುದು. ಇದರಿಂದ ಈಗ ಯಾರಿಗೂ ನಷ್ಟವಿಲ್ಲ. ಕಾಲವೇ ಎಲ್ಲದಕ್ಕೂ ಪರಿಹಾರ ನೀಡಿದೆಯಲ್ಲ. ನೋಡಿಯಪ್ಪ ಅಮ್ಮ, ನೋಡಿಯಪ್ಪ, ನಿಮ್ಮ ಈ ವಿಚಾರಧಾರೆ ಅಂದಿಗೆ ಸರಿ ಇತ್ತು. ನಾನು ಮದುವೆ ಆಗಿ ಹೋದ್ಮೇಲೆ ನಿನಗೆ ಅಮ್ಮನ ಆಸರೆ ಬೇಕಾಗುತ್ತೆ. ನೀವು ಅಮ್ಮ ಬೇರೆ ಬೇರೆಯಾಗಿ ಇದ್ದಿದ್ದು ಸಾಕು. ನಿಮ್ಮ ಜೀವನದ ಸಂಧ್ಯಾಕಾಲದಲ್ಲಿ ಸಹಚರಿಯ ಸಾಮೀಪ್ಯ ತುಂಬ ಅವಶ್ಯಕ. ಈ ವಿಷಯದಲ್ಲೇ ನನ್ನದೇ ಕೊನೆ ನಿರ್ಧಾರ. ನಾನು ಮದುವೆ ಆಗಬೇಕು ಅಂದರೆ ನನ್ನ ಈ ಆಸೆಯನ್ನು ನೀವಿಬ್ಬರು ಪೂರೈಸಲೇಬೇಕು. ಇಲ್ಲ ಅಂದರೆ ನಾನು ಹಿಮಾಂಶು ನಿಮ್ಮ ತರಹವೇ ಇದ್ಬಿಡ್ತೇವೆ ಅಷ್ಟೇ ಎಂದಳು ಸರು. ನಿಮಗೆ 2 ದಿನ ಗಡುವು ಅಷ್ಟೇ. ಅದರ ನಂತರ ಏನು ಹೇಳದೇ ಇದ್ರೆ ಮೌನಂ ಸಮ್ಮತಿ ಲಕ್ಷಣಂ. ಅದು ಅಲ್ಲದೆ ಅಮ್ಮನ ರೂಮ್ನಲ್ಲೇ ಮುಂದೆ ಗಂಗಾ ಕಾವೇರಿಯ ಜೋಡಣೆಗೆ ಬ್ಲೂ ಪ್ರಿಂಟ್ ತಯಾರಿಸಿ ಉತ್ತರ ದಕ್ಷಿಣದ ಸೌಹಾರ್ದತೆ, ತ್ಯಾಗ, ಸಂಯಮದ ಸಂಕೇತವಾಗಿ ಈ ರೂಮನ್ನ ಮ್ಯೂಸಿಯಂ ಮಾಡೋಣ ಅಂತ ಇದ್ದೀನಿ ಎಂದಳು ಸರಸ್ವತಿ. ಏ ಹೋಗೆ ತರಲೆ, ನನಗೆ ರೂಮ್ ಇಲ್ದಿದ್ರೆ ಏನು, ಹಾಲಿನಲ್ಲಿರುವ ಸೋಫಾದ ಮೇಲೆ ಹಾಯಾಗಿ ಮಲ್ಕೊಳ್ತೀನಿ.
ಆಗ ರವಿ, ಈ ನಿನ್ನ ಮಗಳು ನಿನಗಿಂತ ಹಠದ ಸ್ವಭಾವದವಳು ಕಾವೇರಿ, ನಮ್ಮ ಕತೆ ಪುನರಾವರ್ತನೆ ಆಗೋದು ಖಂಡಿತ ಬೇಡ. ನಿನಗೆ ಹೇಗೆ ಸರಿ ಅನ್ಸಿದೆಯೋ ಹಾಗೆ ಮಾಡು ಪುಟ್ಟ ಎಂದು ಸಮ್ಮತಿಸಿದನು. ಎಲ್ಲರ ಒಪ್ಪಿಗೆ ಪಡೆದು ಸರು ತನ್ನ ತಂದೆ ತಾಯಿಯ ಮದುವೆಯನ್ನು ದೇವಸ್ಥಾನದಲ್ಲಿ ನೆರವೇರಿಸಿದಳು. ಕಾವೇರಿ ತಂದೆ ತಾಯಿ ಸಹ ಬಂದು ಆಶೀರ್ವದಿಸಿದರು. ನಮ್ಮ ಮೊಮ್ಮಗಳು ಸರುವಿನಿಂದ ನಮಗೆ ಕನ್ಯಾದಾನದ ಭಾಗ್ಯ ಸಿಕ್ತು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ನೋಡು ಸರು, ನಾವು ನಿನ್ನ ವಿಷಯದಲ್ಲಿ ದುಡುಕಿ ನಮ್ಮ ಕಾವೇರಿಗೆ ಅನ್ಯಾಯ ಮಾಡಿದ್ವು, ಅವಳ ಸಾಂಸಾರಿಕ ಜೀವನಕ್ಕೆ ಅಡ್ಡಿಪಡಿಸಿದ್ವು. ನಿನ್ನಿಂದಲೇ ನಮಗೆ ಪ್ರಾಯಶ್ಚಿತವಾಗಬೇಕು ಕಂದ ಎಂದರು. ನಮ್ಮ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿನಲ್ಲಿ ಮಾಡಿಬಿಡ್ತೇವೆ, ನಿನ್ನ ಕನಸಿನ ಯೋಜನೆಗಳ ಸಾಕಾರಕ್ಕೆ ಉಪಯೋಗಿಸ್ಕೋ, ಆಗ್ಲಾದರೂ ನಮ್ಮನ್ನು ದೇವರು ಕ್ಷಮಿಸ್ಲಿ ಎಂದು ಕಾವೇರಿಯ ತಾಯಿ ಹೇಳಿದರು. ಅಯ್ಯೋ ಅಜ್ಜಿ, ಎಲ್ಲರೂ ಜೀವನದಲ್ಲಿ ದುಡುಕಿ ಒಮ್ಮೊಮ್ಮೆ ತಪ್ಪು ಮಾಡೋದು ಸಹಜ. ನನ್ನ ಹೆತ್ತವರು ನನ್ನನ್ನು ಅನಾಥ ಮಾಡಿದ್ರು. ನೀವು ಎಷ್ಟೋ ವಾಸಿ, ನಿಮ್ಮ ಮಗಳು ನನ್ನನ್ನು ಸಾಕೋದಿಕ್ಕೆ ಅಡ್ಡಿಪಡಿಸ್ಲಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ. ನನಗೆ ಇಂತಹ ತ್ಯಾಗಮೂರ್ತಿ ಸ್ವರೂಪರಾದ ತಂದೆ ತಾಯಿಯರನ್ನು ಭಗವಂತ ಕೊಟ್ಟಿದ್ದಾನೆ ಎಂದಳು ಸರು. ನೀವು ಕೊಡುವ ಆಸ್ತಿಯನ್ನೆಲ್ಲ ಒಂದು ಟ್ರಸ್ಟ್ ಮಾಡಿ ಮಹಿಳಾ ಸಬಲೀಕರಣ, ಅನಾಥ ಶಿಶುಗಳ ಶ್ರೇಯೋಭಿವೃದ್ಧಿಗೆ ಉಪಯೋಗಿಸ್ತೇವೆ. ನನ್ನ ಈ ತಂದೆ ತಾಯಿಯ ಅದ್ವಿತೀಯ ಮಾನವೀಯತೆ ತ್ಯಾಗದ ಫಲವಾಗಿ ಸದಾ ಎಲ್ಲೆಡೆ ಪ್ರೀತಿ ವಾತ್ಸಲ್ಯದ ಬೆಳಕು ಪಸರಿಸಲಿ ಎಂದು ಸರು ಭಾವನಾತ್ಮಕವಾಗಿ ನುಡಿದಳು. ಆಗ ಕಾವೇರಿ, ಸರು IAS ಅವರೇ, ನೀವು ಹೇಳಿದ ಹಾಗೆ ನಾವು ಎಲ್ಲ ಕೇಳಿದೆವು. ಇನ್ನೂ ಸ್ವಲ್ಪ ಪುಟ್ಟ ಹುಡುಗಿ ತರಹ ನಾವು ಹೇಳುವುದನ್ನು ಕೇಳ್ತೀರಾ? ಮುಂದಿನ ತಿಂಗಳೇ ನಿಮ್ಮ ಮದುವೆಗೆ ಲಗ್ನ ಇಡಿಸಿದ್ದೇವೆ. ಡೈರಿಯಲ್ಲಿ ನೋಟ್ ಮಾಡಿಕೊಳ್ಳಿ ಮೇಡಮ್ ಅಂದಳು ಕಾವೇರಿ. ಎಲ್ಲರೂ ಸಂತಸದಿಂದ ಸಿಹಿ ಊಟ ಮಾಡಿದರು. ನಮಸ್ಕಾರ.